ಗುಡ್ ಮಾರ್ನಿಂಗ್ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ತಿಂಡಿ ಮಾಡೋ ಟೈಮ್. ಬನ್ನಿ, ಏನು ತಿಂಡಿ ಮಾಡ್ತೀನಿ ಅಂತ ಹೇಳ್ತೀನಿ.
ಟೊಮೊಟೊ ಮಸಾಲೆ ರೈಸ್.
ಮತ್ತು ಮೊಸರನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಅದನ್ನು ನೋಡ್ಕೊಳ್ಳುವ, ಯಾವ ರೀತಿ ಮಾಡ್ತೀನಿ, ಬೇಗ ಈಸಿ ಆ್ಯಂಡ್ ಸುಲಭವಾಗಿ ಮಾಡುವಂತಹ ವಿಧಾನನ ಹೇಳ್ಕೊಡ್ತೀನಿ. ಯಾಕೆಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆದಷ್ಟು ನಿಮಗೆ ಈಸಿಯಾಗಿ ಮಾಡೋದನ್ನ ಹೇಳ್ಕೊಟ್ಟಷ್ಟು ಖುಷಿ ಸಿಗುತ್ತೆ ನಿಮಗೆ. ಸೊ ಬನ್ನಿ ಸ್ಟಾರ್ಟ್ ಮಾಡುವ. ಬೇಗ ಮಾತಾಡ್ತಾನೆ ಇದ್ದರೆ ಬೇಗ ಬೇಗ ಲೇಟ್ ಆಗುತ್ತೆ, ಮಕ್ಕಳುಗಳು ಸ್ಕೂಲ್ಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಸ್ಟಾರ್ಟ್ ಮಾಡುವ ಬನ್ನಿ. ಟೊಮೊಟೊ ಮಸಾಲ ರೈಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವಂಥದ್ದು ಫಸ್ಟಿಗೆ ನೋಡಿ, ಟೊಮೊಟೊನ ನಾನು 6ರಿಂದ 7 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಒಂದು 8, ಹಾಗೆ ಬೆಳ್ಳುಳ್ಳಿ ಒಂದು 15ರಿಂದ 20, ಹಾಗೆ ಒಂದು 2 ಇಂಚು ಶುಂಠಿ, ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ 3 ತೊಗೊಂಡಿದ್ದೀನಿ. ಇಷ್ಟು ಕೊತ್ತಂಬರಿ ಸೊಪ್ಪು ಅಂದರೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು 1.5 ಹಿಡಿ ತೊಗೊಂಡಿದ್ದೀನಿ. 1 ಹಿಡಿ ಪುದೀನ ತೊಗೊಂಡಿದ್ದೀನಿ. ಇಷ್ಟು ತೊಗೊಳ್ಳೋದು. ಹಾಗೆ ಜೊತೆಗೆ ಸ್ವಲ್ಪ ಕಾಯಿ ಹಾಲನ್ನ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಕಾಯಿ ಹಾಲು ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇನ್ನು ಸ್ಪೈಸಿ ಮಸಾಲಾಸು, ಪಲಾವ್ ಎಲೆ, ಸ್ವಲ್ಪ ಸೋಂಪು, ಹಾಗೆ ಏಲಕ್ಕಿ, ಲವಂಗ, ಚಕ್ಕೆ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಸ್ಟಾರ್ ಎಲೆ ತೊಗೊಂಡಿದ್ದೀನಿ. ಇಷ್ಟು ಸ್ಪೈಸಿ ಮಸಾಲೆಸ್ನ ಎಣ್ಣೆ ಕಾಯ್ದಿದೆ, ಹಾಕ್ತಾಯಿದ್ದೀನಿ ನೋಡಿ. ಇದು ಹಾಕಿದ ತಕ್ಷಣವೇ ಫಸ್ಟು ಮಾಡಬೇಕಾಗಿರೋದು ನಾವು ಹೆಚ್ಚಿರುವಂತಹ ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಹಾಕ್ಕೊಳ್ಬೇಕು. ಇದೆಲ್ಲ ಏನಿರುತ್ತೆ ಹಸಿ ಸ್ಮೆಲ್ ಏನಿರುತ್ತೆ ಅದು ಹೋಗೋ ತನಕ ಸ್ವಲ್ಪ ಬಾಡಬೇಕು. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಏನು ಹೆಚ್ಚಿಟ್ಕೊಂಡಿದ್ವಿ, ಮೆಂತ್ಯ ಸೊಪ್ಪು, ಸ್ವಲ್ಪನೇ ಪುದೀನ ಸೊಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಈರುಳ್ಳಿ, ಇದಿಷ್ಟನ್ನು ನೀಟಾಗಿ ಸ್ವಲ್ಪ ಬ್ರೌನಿಶ್ ಬರೋ ತನಕ ಬಾಡಿಸ್ಕೊಳ್ಬೇಕು ಎಣ್ಣೆಲಿ. ಈರುಳ್ಳಿ ಮಸಾಲೆ ಫ್ಲೇವರ್ನ ಕೊಟ್ಬಿಡುತ್ತೆ. ಸೊ ಹಾಗಾಗಿ ಈರುಳ್ಳಿ ಹಾಕಿದ ತಕ್ಷಣವೇ ಮಸಾಲೆ ಕನ್ವರ್ಟ್ ಆಗುತ್ತೆ. ಆಮೇಲೆ ಇಷ್ಟು ಹಾಕ್ಬಿಟ್ಟು ನಾನು ಇದರಲ್ಲಿ 3 ಲೋಟ ಮಾಡೋದ್ರಿಂದ ಇದಕ್ಕೆ ನೀರು ಕಾಯಕ್ಕೆ ಇಟ್ಕೊಳ್ಬಿಡ್ತೀನಿ. ಏನಕ್ಕೆ ಅಂದರೆ ಈಸಿಯಾಗಿ ಬೇಗ ಆಗುತ್ತೆ. ನಾವೇನೇ ಪಲಾವ್ ಮಾಡಬೇಕು, ಮಕ್ಕಳಿಗೆ ಲೇಟ್ ಆಗುತ್ತೆ ಅನ್ನುವಾಗ ನೀರು ಕಾಯಕ್ಕೆ ಇಟ್ಕೊಳ್ಬೇಕು. ಸೊ ಇದರಲ್ಲಿ ನೀರು ಕಾಯಕ್ಕೆ ಇಟ್ಕೊಳ್ತೀನಿ. 3 ಲೋಟ ತೊಗೊಳೋದು ನಾನು. ಈ ಲೋಟದಲ್ಲಿ 3 ಲೋಟ ಅಕ್ಕಿ ತಗೊಳ್ಳೋದ್ರಿಂದ ನಾನು ಇಲ್ಲಿಗೆ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇನ್ನು 2 ಲೋಟ ಏನು ಅಂತಂದರೆ ಇದು ಹಾಲ್ದು ಒಂದು ಲೋಟ ಆಗುತ್ತಲ್ವ, ಅದಕ್ಕೋಸ್ಕರ 4 ಲೋಟ ತೊಗೊಂಡಿದ್ದೀನಿ. ತುಂಬ ನೀರು ಜಾಸ್ತಿ ಆಗ್ತಾಗ ಸ್ವಲ್ಪ ಉದಿದ್ರೂ ಬರಲ್ಲ ಯಾವುದೇ ಒಂದು ಪಲಾವ್ ಮಾಡಬೇಕು ಅಂದಾಗ. ಸೊ ತಳ ಹಿಡಿಯೋಕ್ಕೆ ಬಿಡಬಾರ್ದು, ಸ್ವಲ್ಪ ಕೈ ಆಡ್ಕೊಳ್ತಾ ಇರಬೇಕು. ಹಾಗೆ ಸ್ವಲ್ಪ ಊರಿನ ಒಂದು ಅಂದರೆ ತುಂಬ ಮೀಡಿಯಮ್ ಉರಿಯಲ್ಲೇ ಫ್ಲೇವರೆಲ್ಲ ಇಟ್ಕೊಳ್ಬೇಕು, ಆವಾಗ ಸರಿ ಹೋಗುತ್ತೆ.
ಇವಾಗ ನಾನು ಇದರಲ್ಲಿ 3 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ತೊಳ್ಕೊಳ್ಳುವ ಇದನ್ನು. ಇಲ್ಲಿ ನೋಡಿ, ಆಲ್ರೆಡಿ ಈ ಥರವಾಗಿ ಬಂದಿದೆ. ತಳ ಹಿಡಿದಿರೋ ಥರ ನೋಡ್ಕೊಳ್ತಾ ಇರಬೇಕು. ಇನ್ನು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಪ್ರೊಸೀಜರ್ನ ಫಾಲೋ ಮಾಡುವ. ಇನ್ನು ಸ್ವಲ್ಪ ಬ್ರೌನಿಷ್ ಆಗಿದೆ ಈರುಳ್ಳಿ. ಇವಾಗ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ, ಹೆಚ್ಚಿಟ್ಟಿರುವಂತಹ ಟೊಮೊಟೊ. ಇದು ಕೂಡ ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರೋದು ಹೋಗಬೇಕು. ಆವಾಗ ಟೊಮೊಟೊ ಮಸಾಲ ರೈಸ್ ತುಂಬ ಚೆನ್ನಾಗಿರುತ್ತೆ. ಹಾಕಿದ್ಮೇಲೆ ಈ ರೀತಿಯಾಗಿ ಬಂದಿರುತ್ತೆ. ಇದಕ್ಕೆ ನಾವು ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು ಮಸಾಲೆ ಜೊತೆಗೆ ಚೆನ್ನಾಗಿ ಬೆರಿಬೇಕು, ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ಹಾಕ್ಕೊಳ್ಳಿ. ನಾನು ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಕಲಸಿ. ಇದಕ್ಕೆ ನಾನು 1 ಸ್ಪೂನು ಖಾರ ಪುಡಿ ಹಾಕ್ಕೊಳ್ತೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದರೆ ನೋಡಿ ಇಲ್ಲಿ ಒಂದು ಸ್ಪೂನ್ ಅಂದರೆ ಮೊದಲು ಸ್ವಲ್ಪ ಬರಲಿಲ್ಲ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಒಂದು ಕಡೆ ನೋಡಿ ನೀರು ಕುದೀತಾ ಇದೆ ಆಲ್ರೆಡಿ. ನಾನು ಅದನ್ನು ಮ್ಯೂಟಲ್ಲಿ ಇಟ್ಟಿರ್ತೀನಿ. ಅವರು ಧನಿಯಾ ಪುಡಿ ಕೂಡ ಹಾಕ್ಕೊಳ್ಬೋದು. ನಾನು ಧನಿಯಾ ಪುಡಿ ಹಾಕ್ತಾ ಇಲ್ಲ ಇದಕ್ಕೆ. ಧನಿಯಾ ಪುಡಿ ಹಾಕಿದ್ರೆ ಕೂಡ ಚೆನ್ನಾಗಿರುತ್ತೆ, ಬೇಡ ಅಂತಂದವರು ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಮಸಾಲೆ ಆಗಿರೋದ್ರಿಂದ ಸ್ವಲ್ಪ ನಾನು ತೊಗರಿ ಕಾಳು ಅಂದರೆ ಬಟಾಣಿ ಕಾಳು ಹಾಕಿದ್ರೆ ಆಗುತ್ತೆ. ತೊಗರಿ ಕಾಳನ್ನ ತೊಗೊಂಡಿದ್ದೀನಿ ನೋಡಿ, ಇಷ್ಟೇ ತೊಗೊಂಡಿರೋದು ತೊಗರಿ ಕಾಳನ್ನ. ಸೊ ತೊಗರಿ ಕಾಳನ್ನ ಹಾಕ್ಕೊಳ್ತಾ ಇದ್ದೀವಿ. ಅದು ಸಹ ಕೈ ಆಡ್ಕೊಳ್ಬೇಕು. ಹಾಗೆ ನೋಡಿ, ಇವಾಗ ಈ ರೀತಿ ಹದಕ್ಕೆ ಬಂದಾದಮೇಲೆ ನಾವು ಇದಕ್ಕೆ ಅಕ್ಕಿನ ಹಾಕ್ಕೊಳ್ಳುವ. ಉಳಿದಿರುವಂತಹ ಪುದೀನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಈಗ. ಪುದೀನ ಸೊಪ್ಪು ಹಾಕಿದ್ಮೇಲೆ ನೋಡಿ ಈ ರೀತಿಯಾಗಿ ಬಂದಿದೆ. ಮಸಾಲೆ ಎಲ್ಲ ಈ ಥರ ಬಿಟ್ಕೊಂಡಿದೆ. ಇವಾಗ ಅದಕ್ಕೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಮಾಡ್ಕೊಂಡು ಇಟ್ಕೊಂಡಿರೋಂಥ ಕಾಯಿ ಹಾಲನ್ನ ಹಾಕ್ತಾ ಇದ್ದೀನಿ. ಕಾಯಿ ಹಾಲು ಹಾಕೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಕೊಡುತ್ತೆ. ನಾನು ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಕಾಯಿ ಹಾಲು ಹಾಕಿ ಜೊತೆಗೆ ನಾನು ಏನು ನೀರು ತೊಗೊಂಡಿದ್ದೆ ಅಲ್ಲ, ಸೊ ನಾನು ಏನು ನೀರು ಇಟ್ಕೊಂಡಿದ್ದೆ ಕಾಯೋಕ್ಕೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮೊದಲೇ ಮೆಜರ್ ಮಾಡಿ ಇಟ್ಕೊಳ್ಬೇಕು ಒಂದಿಷ್ಟಿಗೆ ಎಷ್ಟು ಅಂತ ಹೇಳಿ.
ಸೊ ಎಲ್ಲ ಹಾಕಿ ಆದಮೇಲೆ ನಾನು ನೋಡಿ ಇಷ್ಟು ಬಟರ್ ತೊಗೊಂಡಿದ್ದೀನಿ. ಬಟರ್ ತಗೊಂಡು ಸ್ವಲ್ಪ ಕಟ್ ಮಾಡಿ, ಹಾಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಟೊಮೊಟೊ ಮಸಾಲ ರೈಸ್ ರೆಡಿಯಾಗಿದೆ ನೋಡಿ ಈ ರೀತಿಯಾಗಿ. ಇದಕ್ಕೆ ಬಟರ್ ಹಾಕಿದ್ದೀನಿ ಅಷ್ಟೇ, ಲಾಸ್ಟಿಗೆ ಈ ಥರ ಬಿಟ್ಟಿದ್ದೀನಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡುವ. ನೋಡಿ, ಇನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇದು ವಿಸಲ್ ಆಗಲಿ. ಅಷ್ಟೊತ್ತಿಗೆ ನಾವು ವಿಸಲ್ ಆಗೋಷ್ಟರೊಳಗೆ ಸುಮ್ಮನೆ ಕುತ್ಕೊಳ್ಳೋದಕ್ಕಿಂತ ಮೊಸರನ್ನಕ್ಕೆ ರೆಡಿ ಮಾಡ್ಕೊಳ್ತೀನಿ.
ಟೊಮೊಟೊ ಮಸಾಲ ರೈಸ್ ಬಾತ್ ಜೊತೆಗೆ ಮೊಸರನ್ನ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಮೊಸರನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಸರನ್ನಕ್ಕೆ ನಾನು ಹಾಕೋದು ಬರೀ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಡ್ರೈ ಫ್ರೂಟ್ಸು, ಅದಕ್ಕೊಂದು ಸಣ್ಣ ಒಗ್ಗರಣೆ ಕೊಡ್ತೀನಿ, ಚೆನ್ನಾಗಿರುತ್ತೆ.
ಆ್ಯಕ್ಚುಲಿ ಮಕ್ಕಳು ಫ್ರೀಯಾಗಿ ಹೇಳ್ಬಿಡ್ತಾರೆ ನೋಡಿ. ಬಾಕ್ಸ್ನ ಹಾಕ್ತಾಯಿದ್ದೀನಿ, ಇಬ್ಬರಿಗೂ ಮೊಸರನ್ನ ಹಾಕಿದ್ದೀನಿ. ಸೊ ಇನ್ನು ಪಲಾವು ತಣ್ಣಗಾಯ್ತಾ ಅಂತ ನೋಡಿ ಪಲಾವ್ನ ಹಾಕ್ಬಿಟ್ರೆ ಸರಿ ಹೋಗುತ್ತೆ. ತಣ್ಣಗಾಗಿಲ್ಲ, ಆರಿಸ್ಬಿಡ್ಲಿನಾ? ನಾನೇ ಬಿಡಲಿ. ಸೊ ನಾನೇ ವಿಸಲ್ ಹಾಕ್ಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಬಂದರೆ ಇಬ್ಬರು ತಿಂಡಿ ತಿನ್ನಿ ಚಿನ್ನು.
ನನ್ನ ಬಾಕ್ಸ್ ಇಲ್ಲೇ ಇಟ್ಟಿದ್ದೆ.
ನೋಡಿ, ಎಷ್ಟೆಲ್ಲ ಪ್ರಿಪೇರ್ ಮಾಡಬೇಕು ಬೆಳಗ್ಗೆ ಎದ್ದ ತಕ್ಷಣ. ಹೆಣ್ಮಕ್ಳಿಗೆ ಮನೇಲಿ ಎಷ್ಟು ಕೆಲಸ ಇರುತ್ತೆ. 7:30 ಅಷ್ಟರೊಳಗೆ ತಿಂಡಿ ಮಾಡಿ ಮಕ್ಕಳನ್ನ ಕಳಿಸ್ಬೇಕು. ಸೊ ಅವಾಗ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಸೊ ಒಬ್ಬೊಬ್ರು ಅಂತಾರೆ ಏನು ಕೆಲಸ ಇರುತ್ತೆ, ಏನು ಕೆಲಸ ಇರುತ್ತೆ ಅಂತ. ಬಟ್ ಮನೇಲಿ ತುಂಬ ಅಂದರೆ ತುಂಬ ಮಕ್ಕಳನ್ನ ಕಳಿಸೋಷ್ಟ್ರಲ್ಲಿ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ನೋಡಿ ಫ್ರೆಂಡ್ಸ್, ಟೊಮೊಟೊ ಮಸಾಲ ರೈಸ್ ರೆಡಿಯಾಗಿದೆ. ಇದನ್ನು ಟೇಸ್ಟಿಗೆ ಕೊಡುವವ್ರ ಟೇಸ್ಟ್ ಹೇಗಾಗಿದೆ ಅಂತ ಕೂಡ ಹೇಳ್ತಾರೆ. ಬನ್ನಿ ಫಸ್ಟು ತಿನ್ನೋಕೆ ಕೊಟ್ಬಿಡೋಣ.
ನಾನು ಸ್ವಲ್ಪ ಪಲಾವ್ ಕಮ್ಮಿ.
ಏನೋ
ಪಲಾವ್.
ಪಲಾವು
ಸ್ವಲ್ಪ ಕಮ್ಮಿ.
ಹ್ಞೂ ಹೋಗು ಹೋಗು, ಅಲ್ಲಿ ಹಾಕಿಟ್ಟಿದ್ದೀನಿ ಹೋಗು. ನೋಡಿ, ಟೊಮೊಟೊ ಮಸಾಲ ರೈಸ್ ರೆಡಿ. ಮಕ್ಕಳಿಗೆ ತಿನ್ನಕ್ಕೆ ಕೊಡ್ತಾ ಇದ್ದೀನಿ. ಬನ್ನಿ ನೋಡುವ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. ಬಾರೆ ಮೌಲ್ಯ. ಈಗ ಬಾಕ್ಸಿಗೆ ತುಂಬಬೇಕು, ತುಂಬ್ತಾ ಇದ್ದೀನಿ. ಬೂ ಹೋಗ್ಬೇಕೇನ್ವಾ? ಇರು ಇರು, ಬಾಕ್ಸಿಗೆ ತುಂಬ್ತಾ ಇದ್ದೀನಿ. ಚೆನ್ನಾಗೈತೇನಪ್ಪ ಟೇಸ್ಟು? ಹ್ಞೂ.
ಫ್ರೆಂಡ್ಸ್ ನೋಡಿ, ಇಬ್ಬರಿಗೂ ರೆಡಿ ಮಾಡಿದ್ದೀನಿ. ಸಾಕಾಗೋಗುತ್ತೆ ಎದ್ದ ತಕ್ಷಣ. ಏನೇ? ಹಾಂ, ನಿಜವಾಗ್ಲೂ ಹೇಳ್ತಾ ಇದೆಯಾ, ಸುಮ್ಮನೆ ಹೇಳ್ತಾ ಇದೆಯಾ?
ಸುಮ್ಮನೆ ಸುಳ್ಳು ಹೇಳ್ಬೇಕಾ? ಚೂರು ಚೆನ್ನಾಗಿದೆ.
ನಿಜ ಹೇಳು.
ಚೆನ್ನಾಗಿದೆ.
ಬಾರವ, ನೀನು ತಿನ್ನು ಬಾ. ಹೇಗಿದೆ ಪಲಾವು? ಹ್ಞೂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ ಪಲಾವು.
ಸೂಪರ್ ಆಗಿದೆಯಾ?
ಚೆನ್ನಾಗಿದೆ.
ಒಂದ್ಸರಿ ಸೂಪರ್ ಅನ್ನಿ.
ಚೆನ್ನಾಗಿದೆ, ಸೂಪರ್.
ಅದ ಒಂದೇ ವಸ್ತು ಕಾಣ್ದಿರ ಕೂತಾರ ತಿಂತೆ ತಪ್ಪು ಗೊತ್ತಾಗ್ತದೆ.
ಸೊ ಇವತ್ತಿನ ಬೆಳಗಿನ ವಿಡಿಯೋ ಇದಾಗಿತ್ತು. ಟೊಮೊಟೊ ಮಸಾಲ ಪಲಾವು ತಿಂಡಿ ಆಗಿತ್ತು. ಸೊ ಇಬ್ಬರು ಮಕ್ಕಳು ತಿಂತಾ ಇದ್ದಾರೆ. ರೆಡಿ ಮಾಡಾಯಿತು, ಎಲ್ಲ ಬಾಕ್ಸ್ ಗೀಕ್ಸ್ ಎಲ್ಲ ರೆಡಿ ಮಾಡಾಯಿತು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಯಿತು, ನಿಮಗೆ ಕೂಡ ಮಕ್ಕಳಿಗೆ ಬೇಗ ಬೇಗ ಮಾಡ್ಕೊಳ್ಳೋಕ್ಕೆ ಈಸಿ ಮೆಥಡ್ ಆಗಿ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗುವ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye all, take care.